ಹರೇ ಶ್ರೀನಿವಾಸ. ನಾನು ಬೆಳಗಾವಿಯ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ. ಎಲ್ಲ ಗಾಯನಗಂಗಾ ವೇಣುಗ್ರಾಮ್ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ನನ್ನ ಸಹಸ್ರ ನಮನಗಳು. ವೀಕ್ಷಕರೇ, ಇಂದು ವಿಶೇಷವೆಂದರೆ ವಿಶೇಷ. ಉಪನ್ಯಾಸಕರು ಆಂಜನೇಯ ನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಪ್ರಧಾನ ಅರ್ಚಕರು ಪಂಡಿತ್ ಸಮೀರಾಚಾರ್ಯ ಕೆ ಇವರಿಂದ ಮಳಖೇಡದ ಶ್ರೀ ಮನ್ಯಾಯಸುಧಾ ಕರ್ತೃಗಳಾದಂಥ ಶ್ರೀ ಜಯತೀರ್ಥರು ಪ್ರವಚನ ಮಾಲಿಕೆ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನನ್ನ ಹೆಸರು ಪಂಡಿತ್ ಸಮೀರಾಚಾರ್ ಕುಲಕರ್ಣಿ ಅಂತ. ಮೂಲತಃ ಬೀದರ್ ಜಿಲ್ಲೆಯ, ಪ್ರಸ್ತುತ ಈಗ ನಾನು ಬೆಳಗಾವಿಯ ಮಹಾಂತೇಶ ನಗರದ ಶ್ರೀಮದ್ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ದಿವ್ಯವಾದ ಸನ್ನಿಧಿಯಲ್ಲಿ ಉತ್ತಮವಾಗಿರತಕ್ಕಂತಹ ಪೂಜಾ ಕೈಂಕರ್ಯವನ್ನು ಮಾಡಿಕೊಂಡು ಗುರುಗಳ ವಿಶೇಷವಾಗಿ ಪಾಠ ಪ್ರವಚನಗಳ ಮೂಲಕವಾಗಿ ನಾನು ಇಲ್ಲಿ ಪರಮಾತ್ಮನ ಅನುಗ್ರಹದಿಂದ, ಗುರುಗಳ ಕಾರುಣ್ಯದಿಂದ ವಿಶೇಷವಾಗಿ ಆ ಪರಮಾತ್ಮ ನನ್ನೊಟ್ಟಿಗೆ ನನ್ನಲ್ಲಿ ಅಂತರ್ಯಾಮಿಯಾಗಿ ವಿಶೇಷವಾಗಿ ಅನುಗ್ರಹವನ್ನು ಮಾಡಿಸುತ್ತಾ ಇದ್ದಾನೆ. ಈಗ ವಿಷಯ, ಮುಂಬರುವ ಕೆಲವೇ ದಿನಗಳಲ್ಲಿ ಶ್ರೀಮದ್ ಟೀಕಾಕೃತ್ಪಾದರ ಆರಾಧನೆ ನಿಮಿತ್ತವಾಗಿ ಕೆಲವು ಮಾತುಗಳನ್ನು ಶ್ರೀಮದ್ ಟೀಕಾಕೃತ್ಪಾದರ ಕುರಿತು ನಾವು ತಿಳಿದುಕೊಳ್ಳಬೇಕಾಗಿರುವಂತಹ ಅವಶ್ಯಕ ನಮ್ಮ ಜೀವನದಲ್ಲಿ ಇದೆ. ಶ್ರೀಮದ್ ಟೀಕಾಕೃತ್ಪಾದರ ಆ ವಿಷಯ, ಅವರ ಮಹಿಮೆ, ಅವರ ಮಹತ್ವ ಇಡೀ ಜಗತ್ತಿಗೆ ಸಾರಿದೆ. ಮೂಲ ಬೃಂದಾವನ ಮಳಖೇಡದಲ್ಲಿ ಇರುವಂತಹ ಶ್ರೀಮದ್ ಟೀಕಾಕೃತ್ಪಾದರ ಬೃಂದಾವನ, ಆ ಬೃಂದಾವನ ಸನ್ನಿಧಾನದಲ್ಲಿ ಅನೇಕರಿಗೆ, ಕೇವಲ ಮನುಷ್ಯ ಮಾತ್ರವಲ್ಲ, ಅನೇಕ ಪ್ರಾಣಿಗಳು ಕೂಡ ಅಲ್ಲಿ ಅವರಿಂದ ಉಪಕೃತರಾಗಿ ಉತ್ತಮವಾದಂತಹ ರೀತಿಯಲ್ಲಿ ಜೀವನವನ್ನು ನಡೆಸುವಂತಹ ಆ ಸೌಭಾಗ್ಯವನ್ನು ಶ್ರೀಮದ್ ಟೀಕಾಕೃತ್ಪಾದರು ಆ ಎಲ್ಲರಿಗೂ ಆಶೀರ್ವಾದವನ್ನು ಮಾಡುತ್ತಾ ಎಲ್ಲ ಜನರ ಸಜ್ಜನರ ಹಿತಕ್ಕಾಗಿ ತಾವು ಆ ಮೂಲ ವೃಂದಾವನದಲ್ಲಿಯೇ ಕುಳಿತುಕೊಂಡು ಅನುಗ್ರಹವನ್ನು ಮಾಡುವಂತಹ ಶ್ರೀಮದ್ ಟೀಕಾಕೃತ್ಪಾದರ ಮಹಿಮೆ ಅಪಾರವಾಗಿದೆ. ಅಂತಹ ಅಪಾರವಾದಂತಹ ಮಹಿಮೆಯನ್ನು ನಾವು ಕಿಂಚಿತ್ತು ಯಥಾಮತಿಯಾಗಿ ತಿಳಿದುಕೊಳ್ಳುವುದಕ್ಕಾಗಿ ಪ್ರಯತ್ನವನ್ನು ಮಾಡೋಣ. ಅಂತಹ ಶ್ರೀಮದ್ ಟೀಕಾಕೃತ್ಪಾದರ ಆ ಉಪಕಾರ ಎಷ್ಟಿದೆ, ಅನಂತ ಉಪಕಾರ. ಇವತ್ತು ಒಬ್ಬ ಸಮಾಜದಲ್ಲಿ ತಲೆ ಮೇಲೆತ್ತಿ ಒಬ್ಬ ನಾನು ವಿದ್ವಾಂಸ, ನಾನು ಜ್ಞಾನಿ ಅಂತ ಒಬ್ಬ ಅನಿಸ್ಕೊಳ್ಳಬೇಕು ಅಂತಾದರೆ ಶ್ರೀಮದ್ ಟೀಕಾಕೃತ್ಪಾದರ ಆ ಗ್ರಂಥಗಳ ಅವಲೋಕನವಾಗದೆ ಅವ ಜ್ಞಾನಿ ಅಂತ ಅನಿಸಿಕೊಳ್ಳುವುದಿಲ್ಲ, ಪಂಡಿತ ಅಂತ ಅನಿಸಿಕೊಳ್ಳುವುದಿಲ್ಲ. ಅಷ್ಟರ ಮಟ್ಟಿಗೆ ಶ್ರೀಮದ್ ಟೀಕಾಕೃತ್ಪಾದರು ಜಗತ್ತಿಗೆ ನೀಡಿದ ಅದ್ಭುತವಾದಂತಹ ಗ್ರಂಥ ನಮ್ಮೆಲ್ಲರ ಆ ಪ್ರತಿನಿತ್ಯವೂ ಕಾಣುವಂತಹ ಗ್ರಂಥ ಅದು ಶ್ರೀಮನ್ಯಾಯ ಸುಧೆ. ಶ್ರೀಮನ್ಯಾಯ ಸುಧೆಯ ಆ ಅನುವಾದವನ್ನು, ಪರೀಕ್ಷೆಯನ್ನು ಪಂಡಿತರು ಆಗುವ ಪೂರ್ವದಲ್ಲಿ ಕೊಡುವ ಆ ಸಂದರ್ಭದಲ್ಲಿ ಈ ಅಪೌರುಷವಾದ ಗ್ರಂಥಗಳ ಅವಲೋಕನವಿಲ್ಲದೆ, ಅದರ ಬಗ್ಗೆ ವಿಚಾರವಿಲ್ಲದೆ ನಮ್ಮ ತಲೆ ಮೇಲೆ ಹೋಗುವಂತಹ ಗ್ರಂಥ, ಅಷ್ಟು ಅದ್ಭುತವಾದಂತಹ ಗ್ರಂಥವನ್ನು ತಾವು ರಚನೆ ಮಾಡಿದುಂಟು. ಕೇವಲ ತಮಗಾಗಿ ಮಾತ್ರವಲ್ಲ, ಇಡೀ ಸಜ್ಜನರ ಹಿತಕ್ಕಾಗಿ ಆ ಗ್ರಂಥವನ್ನು ತಾವು ರಚನೆಯನ್ನು ಮಾಡಿಕೊಟ್ಟಿದ್ದಾರೆ. ನೋಡಿ, ಶ್ರೀಮದ್ ಟೀಕಾಕೃತ್ಪಾದರಿಗೆ ಬೇಕಿತ್ತ ಯಾವ ರೀತಿಯಾಗಿ ಸಜ್ಜನರಿಗೆ ಅನುಗ್ರಹವನ್ನು ಮಾಡುವುದಕ್ಕಾಗಿ ತಾವು ತಮ್ಮ ಸಂಸಾರವನ್ನೇ ಮುಡುಪಾಗಿಟ್ಟು ಕೇವಲ ಸಜ್ಜನರ ಹಿತಕ್ಕಾಗಿ ಪರಮಾತ್ಮನ ಅನುಗ್ರಹ ಪಡೆದುಕೊಂಡು ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ದಿವ್ಯವಾದ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನುವ ಭಾವನೆ ಶ್ರೀಮದ್ ಟೀಕಾಕೃತ್ಪಾದರಿಗೆ ಇತ್ತು. ಶ್ರೀಮದ್ ಟೀಕಾಕೃತ್ಪಾದರು ಧರೆಗಿಳಿದು ಬಂದು ತಮ್ಮ ಜೀವನವೇ ಒಂದು ಕಡೆ ಇಟ್ಟು ಸಂಸಾರವನ್ನು ತೊರೆದು ಸಜ್ಜನರ ಹಿತಕ್ಕಾಗಿ ತಾವು ಗ್ರಂಥವನ್ನು ರಚನೆ ಮಾಡಿದರಲ್ಲ, ಅದು ಕೇವಲ ಸ್ವಯಂ ಪ್ರೇರಿತಲ್ಲ, ಗುರುಗಳ ಅನುಗ್ರಹ, ಪರಮಾತ್ಮನ ಆದೇಶ, ಪರಮಾತ್ಮನ ಆದೇಶ ಗುರುಗಳ ಅನುಗ್ರಹಕ್ಕಾಗಿ ತಾವು ಅನುಗ್ರಹ ಆ ಗ್ರಂಥದ ರಚನೆಯನ್ನು ಮಾಡಿದ್ದಾರೆ. ಅವರು ಮೂಲತಃ ದೇವತಾ ಪದವಿಯನ್ನು ಹೊಂದಿರತಕ್ಕಂಥವರು ಇಂದ್ರದೇವರು. ಅದು ಆ ಇಂದ್ರದೇವರೇ ಮಹಾಭಾರತದಲ್ಲಿ ನಾವು ನೋಡ್ತೇವೆ, ಯಾವ ಆ ಇಂದ್ರ ಅವತಾರಿಯಾದ ಅರ್ಜುನ, ಅದೇ ಅರ್ಜುನನಿಂದಲೇ ಇವತ್ತು ನಾವು ಇಡೀ ಜಗತ್ತಿನಲ್ಲಿ ಒಂದು ಗೀತಾ ಅಭಿಯಾನ ಅಂತ ಏನು ನಡೆದಿದೆ, ಆ ಗೀತೆಯನ್ನು ಹೊರಟದ್ದೇ ಈ ಅರ್ಜುನನಿಂದ. ಅರ್ಜುನಿಗೋಸ್ಕರವಾಗಿ ಕೃಷ್ಣ ಪರಮಾತ್ಮ ಸತತವಾಗಿ ಅರ್ಜುನಿಗೋಸ್ಕರವಾಗಿ ವಾಯುದೇವರ ಮೂಲಕವಾಗಿ ಆ ಗೀತಾ 18 ಅಧ್ಯಾಯಗಳನ್ನು ಉಪದೇಶಿಸಿದ. ಕೇವಲ ಆ ಅರ್ಜುನನಿಗಾಗಿ ಮಾತ್ರ ಆ ಗೀತೆ ಉಪದೇಶಿಸಿದಲ್ಲ, ಗೀತೆಯ ಒಂದೊಂದು ಅಧ್ಯಾಯದಲ್ಲಿ ಒಂದೊಂದು ಶ್ಲೋಕದಲ್ಲಿ ಅದನ್ನು ಮನಗಾಣುತ್ತಾ ಇದ್ದರೆ ನಮ್ಮ ಜೀವನವೇ ಬದಲಾಗಿ ಕೇವಲ ಧರ್ಮ ಕಾರ್ಯದಲ್ಲಿ ಇರುವ ಒಟ್ಟಿಗೆ ನಮಗೆ ಆ ರೀತಿಯಾಗಿ ತಂದುಕೊಡ್ತದೆ. ಅಷ್ಟು ಅದ್ಭುತವಾದಂತಹ ಗ್ರಂಥ ಅದು ಗೀತೆ. ಅದು ಹೊರಟದ್ದೇ ಈ ಅರ್ಜುನನಿಂದ. ತದನಂತರ ಆ ಅರ್ಜುನನೇ ಶೇಷದೇವರ ಅವತಾರ, ವಿಶೇಷಾವೇಶ, ಹೀಗೆ ನಾವು ಕೇಳುತ್ತೇವೆ. ಇನ್ನೂ ಅನೇಕ ಅವರ ಅವತಾರ ನಾವು ಕಾಣ್ತೇವೆ. ಮೂಲತಃ ಇವರು ಮಂಗಳವೇಡಿ ಅಂತ ಊರು, ಅಲ್ಲಿ ದೇಶಪಾಂಡೆಯರ ಮನೆತನದಲ್ಲಿ ತಾವು ಕೇವಲ ನಿಮಿತ್ತಕರಾಗಿ ಮಾತ್ರ ಅವರು ಹುಟ್ಟಿದ್ದಾರೆ. ಅಲ್ಲಿ ಅವತಾರವನ್ನು ಮಾಡಿ ಅಲ್ಲಿ ಅನೇಕ ಮೊದಲಿಗೆ ಅವರ ತಂದೆ ಬೇಕಾದಷ್ಟು ರಾಜವೈಭವ, ಅಂತಹ ರಾಜವೈಭವವನ್ನು ಮೆರೆತಾ ಇರುವ ಸಂದರ್ಭದಲ್ಲಿ ಬೇಕಾದಷ್ಟು ಕೂಡ ಭೋಗ ಮಾಡುವ ಅಪೇಕ್ಷೆ ಅವರಿಗಿರಲಿಲ್ಲ. ಹಾಗಾಗಿ ಅವರು ಹೀಗೆ ಅವರ ಮಹಿಮೆ ಬಹಳಷ್ಟಿದೆ. ಆದರೂ ಅವರು ಒಂದು ದಿವಸ ಅವರಿಗೆ ವಿಶೇಷವಾಗಿ ಉಪನಯನ, ಅಕ್ಷರಾಭ್ಯಾಸ ಇನ್ನು ಇತ್ಯಾದಿಗಳು, ವೇದಾಧ್ಯಯನಗಳು ವಿಶೇಷವಾಗಿ ತಂದೆ ಅವರಿಗೆ ಉತ್ತಮವಂತಹ ರೀತಿಯಲ್ಲಿ ಎಲ್ಲ ಸಂಸ್ಕಾರವನ್ನು ಕೊಟ್ಟರು. ಕೊಟ್ಟಾದ ಮೇಲೆ ವಿವಾಹವಾಯಿತು. ವಿವಾಹ ಆದ ಮೇಲೆ ಒಂದು ದಿವಸ ಅಶ್ವರೂಢವಾಗಿ ಹೊರಡ್ತಾ ಇದ್ದಾರೆ. ಹೊರಡುವ ಸಂದರ್ಭ ಕಾಗಿಣಿ ತೀರ ತಟದಲ್ಲಿ ಕುಳಿತಿರುವಂತಹ ಶ್ರೀಮದ್ ಅಕ್ಷೋಭ್ಯ ತೀರ್ಥ ಶ್ರೀಪಾದಂಗಳವರು ಕುಳಿತಿದ್ದಾರೆ. ಬಂದವರೇ ಅಶ್ವಸಹಿತವಾಗಿ ಆ ಧೋಂಡೋಪಂತರಾಯರು ನೇರವಾಗಿ ಅಶ್ವದ ಮೇಲೆ ಕುಳಿತುಕೊಂಡು ಆ ನದಿಗೆ ಬಾಯಿ ಹಚ್ಚಿ ನೀರನ್ನು ಕುಡಿತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅಕ್ಷೋಭ್ಯ ತೀರ್ಥ ಶ್ರೀಪಾದಂಗಳವರು ಕೇಳ್ತಾರೆ, ಕಿಂ ಪಶು ಪೂರ್ವದೇಹೇ ಅಂತ ಒಂದು ಮಾತು ಕೇಳಿದರು. ತತ್ಕ್ಷಣದಲ್ಲಿ ಅವರಿಗೆ ಜ್ಞಾನೋದಯವಾಯಿತು. ಹೇಗಿರ್ತದೆ ಪ್ರತಿಯೊಬ್ಬ ದೇವತೆಗಳಾಗಲಿ ಮನುಷ್ಯರಿಗಾಗಲಿ ಸ್ಪರ್ಶ ಮಾತ್ರದಿಂದಲೇ ಅವನಿಗೆ ಜ್ಞಾನೋದಯವಾಗುತ್ತೆ. ಇದು ನಿಜವಾದದ್ದು. ಹಾಗಾಗಿ ಎಲ್ಲಿಯವರೆಗೆ ಸ್ಪರ್ಶವಾಗುವುದಿಲ್ಲ ಅಲ್ಲಿವರೆಗೆ ಜ್ಞಾನ ಉದಯವಾಗುವುದಿಲ್ಲ ಅನ್ನುವ ಒಂದು ಸೂಚನೆಯು ಕೂಡ ಈ ಒಂದು ಕಥೆಯಿಂದ ನಾವು ತಿಳಿದುಕೊಳ್ಳಬಹುದು. ಆ ಕ್ಷಣದಲ್ಲಿ ಅವರು ಹೇಳ್ತಾರೆ, ಕಿಂ ಪಶು ಪೂರ್ವದೇಹೆ, ಅರ್ಥಾತ್ ಹಿಂದಿನ ಜನ್ಮದಲ್ಲಿ ನೀನೇನಾದರೂ ಕುದುರೆಯಾಗಿ ಹುಟ್ಟಿದೆಯಾ ಅಂತ ಕೇಳಿದಾಗ, ಕುದುರೆ ಅಥವಾ ಎತ್ತಾಗಿ ಪ್ರಾಣಿಯಾಗಿ ಎತ್ತಾಗಿ ನೀನು ಹುಟ್ಟಿದೆಯಾ ಅಂತ ಕೇಳಿದಾಗ ಹೇಳಿದ ತಕ್ಷಣವೇ ಅವರಿಗೆ ಜ್ಞಾನೋದಯವಾಯಿತು. ಮನೆಗೆ ಹೋದರು, ಎಲ್ಲವನ್ನೂ ತ್ಯಾಗವನ್ನು ಮಾಡಿ ಆ ತನ್ನ ತಂದೆಗೆ ಈ ಮಾತನ್ನು ಹೇಳಿದರು. ಹೇಳಿದಾಗ ತಂದೆ ಒಪ್ಪಲಿಲ್ಲ. ಅದನ್ನು ಮತ್ತೆ ಆ ಸಂಸಾರದಲ್ಲಿ ಆಸಕ್ತರಾಗುವಂತೆ ತಂದೆ ಒತ್ತಾಯವನ್ನು ಮಾಡಿದಾಗ, ಆ ಕೋಣೆಯಲ್ಲಿ ಅವರು ಪ್ರವೇಶ ಮಾಡಿದಾಗ, ಅವರು ಹೆಂಡಂದಿಯರಾದಂಥ ಇಬ್ಬರು ಒಳಗೆ ಬಂದಾಗ ಅಲ್ಲಿ ಅವರಿಗೆ ಭಯವನ್ನು ಹುಟ್ಟಿಸಿತು. ಆ ಶೇಷ ಒಂದು ಅಲ್ಲಿ ಭಯವನ್ನು ಹುಟ್ಟಿಸಿದಾಗ ತಕ್ಷಣವೇ ಗಾಬರಿಗೊಂಡು ಹೊರಗೆ ಓಡಿದಾಗ ಆಗ ತಂದೆಗೆ ನಿಜವಾದ ವಸ್ತುತಿ ಏನು ಅಂತನ್ನುವುದನ್ನು ಗೊತ್ತಾದ ಮೇಲೆ ಆ ತಂದೆಯೇ ಅಪ್ಪಣೆ ಕೊಟ್ಟಾದ ಮೇಲೆ ನೇರವಾಗಿ ಶ್ರೀಮದ್ ಅಕ್ಷೋಭ್ಯತೀರ್ಥ ಶ್ರೀಪಾದಂಗಳವರ ಹತ್ತಿರ ಬಂದು ಆಶ್ರಮವನ್ನು ಸ್ವೀಕಾರವನ್ನು ಮಾಡಿದರು. ಆಗ ಅವರಿಗೆ ನಾಮಕರಣ ಮಾಡಿದರು, ಶ್ರೀಮದ್ ಜಯತೀರ್ಥರು ಅಂತ. ನಾಮಕರಣವನ್ನು ಮಾಡಿ ಆದಮೇಲೆ ತಾವು ಆ ಆಶ್ರಮವನ್ನು ತೆಗೆದುಕೊಂಡು ಆಶ್ರಮ ಸನ್ಯಾಸ ಪದ್ಧತಿಯಂತೆ ಉತ್ತಮವಾದಂತಹ ರೀತಿಯಲ್ಲಿ ಬೆಳಗುತ್ತಾ ನಡೀತಾ ಇದೆ. ಕೇವಲ 13 ವರ್ಷ ಮಾತ್ರ ಆಶ್ರಮ ತೆಗೆದುಕೊಂಡಾಗ 13 ವರ್ಷದಲ್ಲಿಯೇ ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಗ್ರಂಥಗಳ ರಚನೆಯನ್ನು ಮಾಡುವುದಕ್ಕಾಗಿ ಪ್ರಾರಂಭವನ್ನು ಮಾಡುವ ಅದರ ಮಧ್ಯದಲ್ಲಿ ಅನೇಕ ವಾದಿಗಳ ಜೊತೆಗೆ ವಾದ ವಿವಾದವನ್ನು ಮಾಡುತ್ತಾ ತಮ್ಮದೇ ಆದಂತಹ ಒಂದು ಸ್ವತಂತ್ರವಾಗಿ ಎಲ್ಲ ವಾದಿಗಳ ಜೊತೆಗೆ ಉತ್ತಮವಾಗಿರ್ತಕ್ಕಂಥ ವಾದವನ್ನು ಮಾಡಿ ತಮ್ಮ ಧರ್ಮಕ್ಕೆ ಜಯವನ್ನು ಕೊಟ್ಟು ಮಹಾ ಅದ್ಭುತವಾದಂತಹ ರೀತಿಯಲ್ಲಿ ಅವರು ಈ ಕಾರ್ಯವನ್ನು ಮಾಡಿದ್ದಾರೆ. ಶ್ರೀಮದ್ ಟೀಕಾಕೃತ್ಪಾದರು ಅಲ್ಲಿಯೇ ಕುಳಿತುಕೊಂಡು ಅನೇಕ ಗ್ರಂಥಗಳನ್ನು, ಶ್ರೀಮದಾಚಾರ್ಯರ ಅನೇಕ ಗ್ರಂಥಗಳಿಗೆ ಟಿಪ್ಪಣಿಯನ್ನು ಕೂಡ ಬರೆದಿದ್ದಾರೆ. ಅದು ತತ್ವೋದ್ಯೋತಾಗಲಿ, ತತ್ವ ನಿರ್ಣಯವಾಗಲಿ, ವಿಷ್ಣು ತತ್ವ ನಿರ್ಣಯವಾಗಲಿ, ಮತ್ತು ಇನ್ನು ಅನೇಕ ಗ್ರಂಥಗಳಿದೆ. ಪ್ರಧಾನವಾಗಿ ನಾವು ನೋಡಬೇಕಾದಾಗ ಶ್ರೀಮನ್ ನ್ಯಾಯ ಸುಧೆ, ಆ ಶ್ರೀ ಜಗತ್ತಿಗೆ ಒಡೆಯನಾದಂತಹ ರಮಾಪತಿ ರಮಣನಾದಂತಹ ಆ ವೇದವ್ಯಾಸ ದೇವರ ಸೂತ್ರಕ್ಕೆ ಯಾವ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಆ ಅನುವ್ಯಾಖ್ಯಾನವನ್ನು ರಚನೆ ಮಾಡಿದರೋ ಆ ಅನುವ್ಯಾಖ್ಯಾನಕ್ಕೆ ಟಿಪ್ಪಣಿಯನ್ನು ಬರೆದಂಥ ಮಹಾನುಭಾವರು ಶ್ರೀಮದ್ ಟೀಕಾಕೃತ್ಪಾದರು. ಅವರ ಹೆಸರು ನಾಮಕರಣ ಮಾಡಿದರು ಆ ಆಶ್ರಮದಲ್ಲಿ ಶ್ರೀಮದ್ ಜಯತೀರ್ಥರು ಅಂತ. ಆದರೆ ಅವರಿಗೆ ಶ್ರೀಮದ್ ಟೀಕಾಕೃತ್ಪಾದರು ಅಂತ ಕರೆಯುವುದು ಹೇಗೆ ಅಂತಂದರೆ, ಆ ಎಲ್ಲ ಗ್ರಂಥಗಳಿಗೆ ವಿಶೇಷವಾಗಿ ಟಿಪ್ಪಣಿಯನ್ನು ಬರೆದಿದ್ದರಿಂದ ಅವರಿಗೆ ಶ್ರೀಮದ್ ಟೀಕಾಕೃತ್ಪಾದರು ಅಂತ ಒಂದು ಬಿರುದು ಅವರಿಗೂ ವಿಶೇಷವಾಗಿ ಇಲ್ಲಿ ನಾವು ಕಾಣುತ್ತೇವೆ. ಅಂತಹ ಇಲ್ಲಿ ಅನೇಕ ದಾಸರು ಕೂಡ ಅದೇನೇ ಮಾತು ಇಲ್ಲಿ ದಾಸರು ನಮಗೆ ಎತ್ತಿ ಹಿಡಿದಿದ್ದಾರೆ. ವ್ಯಾಸ ಸೂತ್ರಗಳೆಂಬ ಮಂದರವನು ವೇದ ರಾಶಿ ಎಂಬವ ರಾಶಿಯಳಿಟ್ಟು ಶ್ರೀ ಸರ್ವಜ್ಞರ ವಾಕ್ಯವ ಪಠಿಸುತ್ತ ಭಾಸುರ ನ್ಯಾಯಸುದೆ ಪಡೆದೆ ಯತೀಂದ್ರ ಎದುರಾರೈ ಗುರುವೇ ಸಮರಾರೈ, ಎದುರಾರೈ ಗುರುವೇ ಸಮರಾರೈ. ಮದನ ಗೋಪಾಲನ ಪ್ರಿಯ ಜಯರಾಯ, ಮದನ ಗೋಪಾಲನ ಪ್ರಿಯ ಜಯರಾಯ, ಎದುರಾರೈ ಗುರುವೇ ಸಮರಾರೈ, ಎದುರಾರೈ ಗುರುವೇ ಸಮರಾರೈ. ಆ ದಾಸರು ಬರೀತಾರೆ ತಮ್ಮ ಪದ್ಯದಲ್ಲಿ, ಮದನ ಗೋಪಾಲನ, ಆ ಗೋಪಾಲನ ಪ್ರಿಯರಾದಂಥವರು ಯಾರು ಅಂದರೆ ಶ್ರೀಮದ್ ಟೀಕಾಕೃತ್ಪಾದ, ಶ್ರೀಮದ್ ಜಯತೀರ್ಥರು. ಅಂತಹ ಶ್ರೀಮದ್ ಟೀಕಾಕೃತ್ಪಾದರು ಎದುರಾರೈ ಗುರುವೇ ಸಮರಾರೈ, ನಿಮಗೆ ಎದುರಾಳಿಯವರು ಯಾರೂ ಇಲ್ಲ, ನಿಮಗೆ ಸಮಾನರಾದಂತಹ ಯಾವ ಜ್ಞಾನಿಗಳು ಕೂಡ ಯಾರೂ ಇಲ್ಲ ಅಂತನ್ನುವಂತಹ ಮಾತಿನಲ್ಲಿ ಅಲ್ಲಿ ತಮ್ಮ ಕೃತಿಯಲ್ಲಿ ತಾವು ರಚನೆಯನ್ನು ಮಾಡಿ ತೋರಿಸಿದ್ದಾರೆ. ಅಂತಹ ಅನೇಕ ಅದ್ಭುತವಾದಂತಹ ಗ್ರಂಥಗಳನ್ನು ಅವರ ಮೂಲಕವಾಗಿ ನಾವು ತಿಳಿದುಕೊಂಡಿದ್ದೇವೆ. ಅನೇಕ ಕೆಲವೊಂದು ಮಾದಲ್ಲಿ ಮಾತ್ರ ನಾವು ಅದನ್ನು ತಿಳಿದುಕೊಳ್ಳುವುದೇನಂತಂದರೆ, ಆ ಯಾವ ಉತ್ತಮವಾದಂತಹ ಗ್ರಂಥ ಅದು ಶ್ರೀಮನ್ಯಾಯಸುಧೆ ಅಂತ ಏನಿದೆಯಲ್ಲ, ಅಂತಹ ಶ್ರೀಮನ್ಯಾಯಸುಧೆಯಲ್ಲಿ ಶ್ರೀಮದ್ ಟೀಕಾಕೃತ್ಪಾದರು ತಮ್ಮ ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡುತ್ತಾರೆ. ಯಾವ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ ಅಂತನ್ನೋದನ್ನು ಇಲ್ಲಿ ನಾವು ಕಾಣಬೇಕು. ರಮಾ ನಿವಾಸೋಚಿತ ವಾಸಭೂಮಿ ಸನ್ಯಾಯ ರತ್ನಾವಳಿ ಜನ್ಮಭೂಮಿ ವೈರಾಗ್ಯ ಭಾಗ್ಯೋ ಮಮ ಪದ್ಮನಾಭ. ಏನು ಮಾತು ಆ ಶ್ರೀಮದ್ ಟೀಕಾಕೃತ್ಪಾದರ ಮಾತು ಅಂತಂದರೆ, ಇವತ್ತು ನಾವು ನೀವೆಲ್ಲರೂ ದೇವರ ಸೇವೆ, ಗುರುಗಳ ಸೇವೆಯನ್ನು ಮಾಡಿದ್ದೇವೆ ಅಂತಾದರೆ ಅದರ ಫಲವಾಗಿ ನಾವು ಅವರಲ್ಲಿ ಕೇಳಿಕೊಳ್ಳುವುದೇನು ಅಂತಂದರೆ, ಸ್ವಾಮಿ ನನಗೆ ಒಳ್ಳೆ ಭಾಗ್ಯವನ್ನು ಕೊಡಿ, ಮನೆಯಾಗುವಂಥ ಭಾಗ್ಯ, ಮಡದಿ ಸಿಗುವ ಭಾಗ್ಯ, ಸಂಪತ್ತು ಸಿಗುವ ಭಾಗ್ಯ, ಗ್ರಹ ಸಿಗುವ ಭಾಗ್ಯವನ್ನು ಕೊಡಿಯಂತೆ ನಾವು ನೀವೆಲ್ಲರೂ ಸಾಮಾನ್ಯರಾದಂಥವರು ಗುರುಗಳಲ್ಲಿ ಪರಮಾತ್ಮನಲ್ಲಿ ಕೇಳಿದರೆ, ಶ್ರೀಮದ್ ಟೀಕಾಕೃತ್ಪಾದರು ತಮ್ಮ ಗುರುಗಳಲ್ಲಿ ಕೇಳುವುದು ಏನು ಅಂತಂದರೆ, ವೈರಾಗ್ಯ ಭಾಗ್ಯೋ ಮಮ ಪದ್ಮನಾಭ. ಪದ್ಮನಾಭ ತೀರ್ಥರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ, ಸ್ವಾಮಿ ಈ ಗ್ರಂಥವನ್ನು ನಾನು ರಚನೆಯನ್ನು ಮಾಡ್ತಾ ಇದ್ದೇನೆ ನಿಜ, ಆದರೆ ಈ ಗ್ರಂಥದ ರಚನೆಯಾದ ಮೇಲೆ ನೀವು ನನ್ನನ್ನು ಕುರಿತು ಸಂತೋಷವಾಗ್ತೀರಿ ಅಂತಾದರೆ ನನಗೆ ಭಾಗ್ಯ ಕೊಡಿ. ಎಂತಹ ಭಾಗ್ಯ ಅಂದರೆ ವೈರಾಗ್ಯ ಎಂಬ ಭಾಗ್ಯ ನನಗೆ ಕೊಡಿ ಅಂತ ಶ್ರೀಮದ್ ಟೀಕಾಕೃತ್ಪಾದರು ಗುರುಗಳಲ್ಲಿ ಪ್ರಾರ್ಥನೆ ಮಾಡುವುದರ ಬಗ್ಗೆ ಅದರಿಗೆ ನಮಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ತಾವು ತಮ್ಮ ಜೀವನದಲ್ಲಿ ನಡೆದುಕೊಳ್ಳುತ್ತಾ ಇದ್ರು ಅಂತ. ವೈರಾಗ್ಯ ಎಂಬ ಭಾಗ್ಯ ಕೊಡಿ ಅಂತ ಕೇಳುವರು ಜಗತ್ತಿನಲ್ಲಿ ಯಾರು ಹೇಳಿ? ಯಾರೂ ಇಲ್ಲ. ವೈರಾಗ್ಯ ಅಂದರೆ ಏನು, ಅದರ ಒಂದು ವಿಶೇಷವಾಗಿ ತಿಳಿದುಕೊಳ್ಳುವುದು ಅಂತ. ವೈರಾಗ್ಯ ಅಂದ್ರೇ ನಾವು 100 ಕಿಲೋಮೀಟರ್ ದೂರ ಸಹ ಹಾರ್ತೇವೆ, ಆದರೆ ವೈರಾಗ್ಯ ಎಂಬ ಭಾಗ್ಯ ಕೊಡಿ ಅಂತ ತಮ್ಮ ಗುರುಗಳಲ್ಲಿ ತಾವು ತಿಳಿದುಕೊಳ್ಳುತ್ತಾರೆ, ಬೇಡಿಕೊಳ್ಳುತ್ತಾರೆ. ಹಾಗಾಗಿ ಮತ್ತೆ ಇನ್ನೊಂದು ಹೇಳುತ್ತಾರೆ, ಭವತಿ ಯದನುಭಾವದೇಡೋ ಮೋಕೋಪಿ ವಾಗ್ಮಿ ಜಡಮತೆರಪಿ ಜಂತರ ಜಾಯತೆ ಪ್ರಾಜ್ಞ ಮೌಲಿ. ಯಾವ ಹುಟ್ಟಿನಿಂದಲೇ ಮೂಕ ಜಡನಾದಂತಹ ವ್ಯಕ್ತಿ ಯಾರ ಅನುಗ್ರಹದಿಂದ ಉತ್ತಮವಾದಂತಹ ಮಾತನಾಡುವುದಕ್ಕಾಗಿ ಅವನು ಆಗ್ತಾನೋ ಅಂತಹ ಅದಕ್ಕೆ ವಾಕ್ ಮತ್ತು ಮನಸ್ಸುಗಳಿಗೆ ಅಭಿಮಾನಿ ದೇವತೆಯಾದಂಥವಳು ಆ ಭಾರತೀ ದೇವಿ. ಅಂತಹ ಭಾರತೀ ದೇವಿ ನನ್ನ ಮಾತು ಮತ್ತು ಮನಸ್ಸಿನಲ್ಲಿ ಯಾವಾಗಲೂ ಸನ್ನಿಧಾನವನ್ನು ಇಟ್ಟು ಸ್ಥಾಪಿಸಿ ನನ್ನನ್ನು ಅನುಗ್ರಹ ಮಾಡುವಂಥ ಆ ದೇವಿಯಲ್ಲಿ ಪರಮ ಶ್ರೀಮದ್ ಟೀಕಾಕೃತ್ಪಾದರು ಅಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಅಷ್ಟೇ ಅಲ್ಲ, ವಿಶೇಷವಾಗಿ ಇನ್ನೂ ಬಹಳಷ್ಟು ಶ್ರೀಮದ್ ಟೀಕಾಕೃತ್ಪಾದರು ತಮ್ಮ ಆ ಒಂದು ಮಂಗಳಾಚರಣದಲ್ಲಿಯೇ ಬೇಕಾದಷ್ಟು ಪ್ರಾರ್ಥನೆಯನ್ನು ಮಾಡಿದ್ದಾರೆ. ವಿಶೇಷವಾಗಿ ವೇದವ್ಯಾಸ ದೇವರನ್ನು ಪ್ರಾರ್ಥನೆ ಮಾಡುತ್ತಾರೆ. ಯಾವ ರೀತಿ? ಏನ ಪ್ರಾದುರ್ಭಾವೆ ಭೂಮಿ ವಲಯೇ ವ್ಯಸ್ತಾರಿ ಗೋಸಂತತಿ ಪ್ರಾಬೋಧಿಶಿತಿ ಪಂಕಜಂ ಕರುಣಯ ಪ್ರಾಕಾಶಿತತ್ವಂ ಪರಂ.
ಒಂದು ದೃಷ್ಟಾಂತವನ್ನು ಕೊಡ್ತಾರೆ. ಆ ಜಗತ್ತಿನ ಒಡೆಯನಾದ ವೇದವ್ಯಾಸ ದೇವರಿಗೆ ಪ್ರಾರ್ಥನೆ ಮಾಡುವುದರಲ್ಲಿ ತಾವು ಹೇಳಿಕೊಳ್ಳುತ್ತಾರೆ, ಸ್ವಾಮಿ ನೀವು ಎಂಥವರು, ನಿಮ್ಮ ಪ್ರಕಾಶ ಹೇಗಿದೆ ಅಂತಂದರೆ, ಒಂದು ನಾವು ತಿಳಿದುಕೊಳ್ಳಬೇಕಾದ ಒಂದು ದೃಷ್ಟಾಂತ ಅಂತಂದರೆ ಸೂರ್ಯ. ಸೂರ್ಯ ಉದಯಿಸಿದ ಅಂದರೆ ಕತ್ತಲೆಯನ್ನು ಹೊರಡಿಸ್ತಾನೆ, ದೂರ ಮಾಡ್ತಾನೆ. ದೂರ ಮಾಡುವ ಆ ಸೂರ್ಯ ಕೇವಲ ಬೆಳಕನ್ನು ಕೊಟ್ಟು ಕತ್ತಲು ಮಾತ್ರ ದೂರ ಮಾಡ್ತಾನೆ. ಆದರೆ ವೇದವ್ಯಾಸ ದೇವರು ಹೇಗಿದ್ದಾರೆಂದರೆ ಆ ಕತ್ತಲು ಎಂಬ ಅಜ್ಞಾನವನ್ನು ಕತ್ತರಿಸಿ ಬೆಳಕೆಂಬ ಜ್ಞಾನವನ್ನು ಕೊಡುವಂತಹ ಮಹಾನುಭಾವರಾದ ಆ ವೇದವ್ಯಾಸ ದೇವರು ಜ್ಞಾನ ವಿರಿಂಚಿ ಮಾಲಿನಿ ಅಂತ ಶ್ರೀಮತ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಮಹಾಭಾರತ ತಾತ್ಪರ್ಯದಲ್ಲಿ ತಾವು ಆ ಸ್ತೋತ್ರವನ್ನು ಮಾಡ್ತಾರೆ ದೇವರನ್ನು. ಸ್ವಾಮಿ ನೀನು ಹೇಗಿದ್ದೀ, ನಿನ್ನಲ್ಲಿ ಎಷ್ಟು ವಿಧವಾದಂತಹ ಜ್ಞಾನ ಇದೆ ಅಂತಾದರೆ ಅಲ್ಲಿ ಹೇಳ್ತಾರೆ ಜ್ಞಾನ ವಿರೀಚಿ ಮಾಲಿನಿ, ಅನೇಕ ಅನಂತ ಬ್ರಹ್ಮದೇವರು ಆಗಿ ಹೋಗಿದ್ದಾರೆ, ಅನಂತ ಬ್ರಹ್ಮದೇವರು ಬರುವರಿದ್ದಾರೆ. ಆ ಅನಂತ ಬ್ರಹ್ಮ ದೇವರು ಆಗಿ ಹೋದಂಥವರಿಗೆ ಜ್ಞಾನವನ್ನು ಕೊಟ್ಟಿದ್ದಿ, ಅನಂತ ಬ್ರಹ್ಮ ಬರುವವರಿಗೂ ಜ್ಞಾನವನ್ನು ಕೊಡುವ ನೀನು ಆ ಎಲ್ಲ ಜ್ಞಾನವನ್ನು ಮಾಲೆಯನ್ನಾಗಿ ತನ್ನ ಕೊರಳಲ್ಲಿ ಧಾರಣೆ ಮಾಡಿದ್ದಿ ಸ್ವಾಮಿ ನೀನು. ಅಂತಹ ಜಗದ್ವಡೆಯನಾದ ಆ ವೇದವ್ಯಾಸ ದೇವರನ್ನು ಶ್ರೀಮದ್ ಟೀಕಾಕೃತ್ಪಾದರು ತಮ್ಮ ಮಂಗಲಾಚರಣದಲ್ಲಿ ಆ ವೇದವ್ಯಾಸ ದೇವರನ್ನು ಆ ಪ್ರಾರ್ಥನೆಯನ್ನು ಮಾಡುತ್ತಾರೆ. ತಮ್ಮ ಪ್ರಾರ್ಥನೆಯ ಜೊತೆಗೆ ತಮ್ಮ ಗುರುಗಳಾದಂತಹ ಶ್ರೀಮದ್ ಅಕ್ಷೋಭ್ಯತೀರ್ಥ ಶ್ರೀಪಾದಂಗಳವರಿಗೆ ಆ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಪದವಾಕ್ಯ ಪ್ರಮಾಣಜ್ಞನ್ ಪ್ರತಿವಾದಿ ಮದಿಚ್ಛಿದ ಶ್ರೀಮದಕ್ಷೋಭ್ಯತೀರ್ಥಾಖ್ಯಾನ್ ಉಪದಿಷ್ಟೇ ಗುರುನ್ಮಮಃ. ನನ್ನ ಗುರುಗಳು ಹೇಗಿದ್ದಾರೆ ಅಂತಂದರೆ ವ್ಯಾಕರಣ, ಮೀಮಾಂಸಾ, ನ್ಯಾಯಶಾಸ್ತ್ರ ಎಲ್ಲವನ್ನೂ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಅವರು ಬಲ್ಲವರಾಗಿದ್ದಾರೆ. ಅಂತಹ ಆಳವಾದ ಪಾಂಡಿತ್ಯ, ಪ್ರತಿವಾದಿಗಳನ್ನು ಸೋಲಿಸಿ ಅವರ ಗರ್ಭಭಂಗ ಮಾಡಿದಂಥ ನನ್ನ ಗುರುಗಳಾದ ಶ್ರೀಮದ್ ಅಕ್ಷೋಭ್ಯ ತೀರ್ಥರನ್ನು ನಾನು ಭಕ್ತಿಯುಕ್ತನಾಗಿ ಪೂಜೆಯನ್ನು ಮಾಡಿ ಈ ಗ್ರಂಥದ ರಚನೆಯನ್ನು ನಾನು ಮಾಡುತ್ತೇನೆ ಅನ್ನುವಂತಹ ಆ ಒಂದು ರೀತಿಯಲ್ಲಿ ಶ್ರೀಮದ್ ಟೀಕಾಕೃತ್ಪಾದರು ತಮ್ಮ ಮಂಗಲಾಚರಣೆಯಲ್ಲಿ ಆ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡುವುದುಂಟು. ಮುಂದೆ ಬರುವಂತಹ ಆ 4 ಅಧ್ಯಾಯಗಳಲ್ಲಿ ಒಂದೊಂದು ಆ ಅಧ್ಯಾಯದಲ್ಲಿ ಒಂದೊಂದು ರೀತಿಯಾದಂತಹ ಪಾದ, ಒಂದೊಂದು ರೀತಿಯಾದಂತಹ ಅಧಿಕರಣ, ಒಂದೊಂದು ರೀತಿಯಾದಂತಹ ರೀತಿಯಲ್ಲಿ ನಾವು ನೋಡ್ತೇವೆ. ಆ ರೀತಿಯಾಗಿ ನೋಡಬೇಕಾದಾಗ ಮುಂದಿನ ವಿಷಯದ ಬಗ್ಗೆ ನಾವು ಬಹಳ ಗಮನ ಕೊಟ್ಟು ನಾವು ಕೇಳಬೇಕಾಗಿರುವಂತಹ ವಿಶೇಷವಾದಂತಹ ವಿಷಯವಿದೆ. ಕೇವಲ ಶ್ರೀಮದ್ ಟೀಕಾಕೃತ್ಪಾದರು ತಮ್ಮ ಮಂಗಲಾಚರಣೆಯಲ್ಲಿ ಯಾವ ರೀತಿಯಾಗಿ ಅದನ್ನು ಬರೆದಿದ್ದ ರಚನೆ ಮಾಡಿದ್ದಾರೆ ಅಂತ ಮಾತ್ರವಲ್ಲ, ಮುಂದೆ ಆಗುವ ಹೋಗುವ ಏನೆಲ್ಲ ರಚನೆಗಳಿದೆಯೋ, ಬರೆದಂತಹ ಏನು ಗ್ರಂಥಗಳಿದೆಯೋ ಅದನ್ನು ನೋಡುವ ಬಹಳ ವಿಶೇಷವಾಗಿ ನಾವು ಕಾಣಬೇಕು. ಅದನ್ನು ಮತ್ತೆ ಮುಂದಿನ ಒಂದು ವಿಷಯದಲ್ಲಿ ನಾವು ತಿಳಿದುಕೊಳ್ಳುವುದಕ್ಕಾಗಿ ಪ್ರಾರ್ಥನೆಯನ್ನು ಮಾಡೋಣ. ಈ ಒಂದು ಉತ್ತಮವಾಗಿರ್ತಕ್ಕಂಥ ಶ್ರೀಮಠೀಕಾಕೃತ್ಪಾದರ ಮಹಿಮೆಯನ್ನು ಹೇಳುವುದಕ್ಕಾಗಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಂತಹ ನಮ್ಮ ಡಾಕ್ಟರ್ ಶ್ರೀರಂಗ ಜೋಶಿಯವರಿಗೆ ನಾನು ವಿಶೇಷವಾಗಿ ಅಭಿನಂದನೆಯನ್ನು ತಿಳಿಸ್ತಾ, ಇಲ್ಲಿಯವರೆಗೆ ಏನೆಲ್ಲ ನಾನು ಹೇಳಿದ್ದೇನೆ ಅದೆಲ್ಲವನ್ನು ಗುರುಗಳ ಮುಖಾಂತರವಾಗಿ ಪರಮಾತ್ಮನ ಪಾದಾರವಿಂದಗಳಲ್ಲಿ ಸಮರ್ಪಣೆಯನ್ನು ಮಾಡುತ್ತೇನೆ. ಗುರುಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.